ಮುಂದೆ ಬೀದಿ ಬದಿಯಲ್ಲಿ ಕುಂತು ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇದಕ್ಕೆ ಸರ್ಕಾರದಿಂದಾಗ್ಲಿ, ಇಲ್ಲಿ ಲೋಕಲ್ ಶಾಸಕರಿಂದಾಗ್ಲಿ, ಇಲ್ಲಿ ಯಾದಗಿರಿಯವರೇ ಆಗಿರ್ತಕ್ಕಂಥ ಉಸ್ತುವಾರಿ ಸಚಿವರು ಅವರು ಕೂಡ ಸೌಜನ್ಯಕ್ಕಾದ್ರೂ ಬಂದು ಭೇಟಿಯಾಗುವಂತ ಕೆಲಸ ಕೂಡ ಅವರು ಮಾಡಿರಲ್ಲ. ಇಲ್ಲ, ಬಂದು ಹೋಗಿರ್ಬೋದು, ಏನ್ ಬಂದು ಎಲ್ಲರೂ ಬಂದು ಹೋಗ್ತಾರ. ಅವ್ರಿಗೆ ಏನು ಭರವಸೆಯನ್ನು ಕೊಟ್ಟೋಗಿರಿ ನೀವು? ಬಂದು ಬಡವರ್ಸಿ ಭರವಸೆಗಳನ್ನು ಈಡೇ ಈಡೇರಿಸುವಂತ ಕೆಲಸವನ್ನು ಮಾಡ್ತೀರಾ ಇಲ್ಲ? ಇನ್ನೂ ಎಷ್ಟು ದಿನ? ಈಗ ಎಂಟು ಒಂಬತ್ತು ದಿನಲೇಸಿ ಗ್ರಾಮಾಡಳಿತ ಅಧಿಕಾರಿಗಳು ಇಲ್ಲಿ ಪ್ರತಿಭಟನೆ ಕುಳಿತಿದ್ದಾರೆ ಅಂತಂದ್ರೆ ಅವರವರ ಗ್ರಾಮಗಳಲ್ಲಿ ಜನರಿಗೆ ಎಷ್ಟು ಸಮಸ್ಯೆ ಆಗ್ತಿರ್ಬೋದು, ವಿದ್ಯಾರ್ಥಿಗಳಿಗೆ ಎಷ್ಟು ಸಮಸ್ಯೆ ಆಗ್ತಿರ್ಬೋದು, ರೈತರಿಗೆ ಎಷ್ಟು ಸಮಸ್ಯೆ ಆಗ್ತಿರ್ಬೋದು, ಇದೆಲ್ಲ ಸರ್ಕಾರದ ಗಮನಕ್ಕೆ ಏನ್ ಬರ್ತಾ ಇಲ್ವಾ? ಹೀಗೆ ಹಿಂಗೆ ಬಿಟ್ಕೊಂತ ಹೋದ್ರೆ ನಾನು ನಿಮ್ಮೆಲ್ಲರಿಗೂ ಒಂದು ಭರವಸೆಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಮುಂಬರುವಂತ ದಿನಗಳಲ್ಲಿ ನಿಮ್ಮ ಈಡೇರಿಕೆ, ನಿಮ್ಮೇನು ಬೇಡಿಕೆಗಳನ್ನ ಇಟ್ಟಿದ್ದೀರಾ.